ಎಪಿಕ್ ಸಂಖ್ಯೆಗಳಲ್ಲಿ ನಕಲು ಮಾಡುವಿಕೆಯು ನಕಲಿ ಮತದಾರರನ್ನು ಸೂಚಿಸುವುದಿಲ್ಲ ಎಂದು ಚುನಾವಣಾ ಆಯೋಗ ಸ್ಪಷ್ಟಪಡಿಸಿದೆ. ಎರಡು ವಿಭಿನ್ನ ರಾಜ್ಯಗಳ ಮತದಾರರು ಒಂದೇ ರೀತಿಯ ಎಪಿಕ್ ಸಂಖ್ಯೆಗಳನ್ನು ಹೊಂದಿರುವ ಬಗ್ಗೆ ಮಾಧ್ಯಮಗಳಲ್ಲಿ ವರದಿಯಾಗಿರುವ ಹಿನ್ನೆಲೆ ಪ್ರತಿಕ್ರಿಯಿಸಿರುವ ಆಯೋಗ, ಕೆಲವು ಮತದಾರರ ಚುನಾವಣಾ ಗುರುತಿನ ಚೀಟಿಯ ಸಂಖ್ಯೆ ಒಂದೇ ಆಗಿದ್ದರೂ ಜನಸಂಖ್ಯಾ ವಿವರ, ವಿಧಾನಸಭಾ ಕ್ಷೇತ್ರ, ಮತಗಟ್ಟೆ ಸೇರಿದಂತೆ ಇತರೆ ವಿವರಗಳು ಒಂದೇ ಆಗಿರುವುದಿಲ್ಲ. ಯಾವುದೇ ಮತದಾರರು ತಮ್ಮ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶದಲ್ಲಿನ ತಮ್ಮ ಕ್ಷೇತ್ರದ ಗೊತ್ತುಪಡಿಸಿದ ಮತದಾನ ಕೇಂದ್ರದಲ್ಲಿ ಮಾತ್ರ ಮತ ಚಲಾಯಿಸಬಹುದು. ಅಲ್ಲಿ ಅವರು ಮತದಾರರ ಪಟ್ಟಿಯಲ್ಲಿ ದಾಖಲಾಗಿದ್ದರೆ ಬೇರೆ ಎಲ್ಲಿಯೂ ಇರುವುದಿಲ್ಲ ಎಂದು ಆಯೋಗ ಸ್ಪಷ್ಟಪಡಿಸಿದೆ. ಕೆಲವು ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳು, ಸಿಇಒ ಕಚೇರಿಗಳು ಒಂದೇ ಎಪಿಕ್ ಆಲ್ಫಾ ನ್ಯೂಮರಿಕ್ ಸರಣಿಯನ್ನು ಬಳಸುತ್ತವೆ. ಹಾಗಾಗಿ ಎಪಿಕ್ ಸಂಖ್ಯೆಯಲ್ಲಿ ನಕಲು ಸಮಸ್ಯೆ ಬಂದಿರಬಹುದು. ಇಂತಹ ಯಾವುದೇ ಅನುಮಾನಗಳನ್ನು ನಿವಾರಿಸಲು ನೋಂದಾಯಿತ ಮತದಾರರಿಗೆ ವಿಶಿಷ್ಟ ಚುನಾವಣಾ ಗುರುತಿನ ಸಂಖ್ಯೆಗಳ ಹಂಚಿಕೆಯನ್ನು ಖಚಿತಪಡಿಸಿಕೊಳ್ಳಲು ಆಯೋಗ ನಿರ್ಧರಿಸಿದೆ. ನಕಲಿ ಎಪಿಕ್ ಸಂಖ್ಯೆಯ ಯಾವುದೇ ಪ್ರಕರಣವನ್ನು ಅಗತ್ಯ ಮಾರ್ಪಾಟುಗಳ ಮೂಲಕ ಸರಿಪಡಿಸಲಾಗುವುದು. ಈ ಹಿನ್ನೆಲೆಯಲ್ಲಿ ಯೂರೋನೆಟ್ ಟೂ ಪಾಯಿಂಟ್ ಓ ಪೋರ್ಟಲ್ ಅನ್ನು ನವೀಕರಿಸುವ ಪ್ರಕ್ರಿಯೆ ಜಾರಿಯಲ್ಲಿದೆ ಎಂದು ತಿಳಿಸಿದೆ.